ಕರಿಯ ನಿತ್ತರೆ ವಲ್ಲೆ, ಸಿರಿಯ ನಿತ್ತರೆ ವಲ್ಲೆ, ಬಿರಿದಪ್ಪ ರಾಜ್ಯ ನಿತ್ತರೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತರೆ ನಿಮ್ಮನ್ನು ನಿತ್ಯ ಕಾಣ ರಾಮನಾಥ. ಜೇಡರ ದಾಸಿಮಯ್ಯ ಬಹಳ ಚಂದ ಹೇಳ್ತಾರೆ. ಆಣಿ ಕೊಟ್ರೆ ಬೇಡ, ಅಂಬಾರಿ ಕೊಟ್ರೆ ಬೇಡ, ಸಿರಿ ಸಂಪತ್ತು ಕೊಟ್ರೆ ಬೇಡ, ವಜ್ರ ವೈಡೂರ್ಯ ಕೊಟ್ರೆ ಬೇಡ. ಏನಂದ್ರ ಒಂದು ಬಂಗಾರದಂತ ಮಾತು ಹೇಳ್ರ ಸಾಕತ್ತ. ಅಂತ ಬಂಗಾರದಂತ ಮಾತು ಹೇಳಕ್ ನನ್ನ ಕಳಿಸ ಕಳಿಸ್ಯಾರು. ಆದ್ದರಿಂದ ಒಂದು ನನಗ ನನ್ನ ಮತಿಗೆ ನಿಲುಕಿದಷ್ಟು, ನನ್ನ ಮತಿಗೆ ತಿಳಿದಷ್ಟು ನಿಮ್ಗೊಂದು ಕೆಲವೊಂದು ಹಿತೋಪದೇಶಗಳನ್ನು ಹೇಳಲಿಕ್ಕೆ ನಾ ಬಂದೀನಿ. ಜಗತ್ತಿನೊಳಗ ಜಗತ್ತಿನೊಳಗ ಒಳ್ಳೇದು ಯಾವ್ದಂದ್ರ ಮಾತು. ಮಾತಿ ನಿಮ್ ನಗೆ ನುಡಿಯು, ಮಾತಿ ನಿಮ್ಮ ಹಾಗೆ ಕಲವು, ಮಾತಿ ನಿಮ್ ಸರ್ವ ಸಂಪದವು ಜಗದೊಳು, ಮಾತೇ ಮಾಣಿಕ್ಯ ಸರ್ವಜ್ಞ. ಜಗತ್ತಿನೊಳಗ ನೋಡ್ರಿ, ಆನೆ, ಕುದುರೆ, ವಜ್ರ, ವೈಡೂರ್ಯ, ಹಣ, ಸಂಪತ್ತು, ಹೊಲ, ಗದ್ದೆ, ತೋಟಗಳಿದ್ದವ್ರು ದೊಡ್ಡವರಲ್ಲಂತ. ಬಂಗಾರದಂತ ಮಾತು ಯಾರು ಹೇಳ್ತಾರಲ್ಲ ಅವ್ರು ಜಗತ್ತನ್ನೇ ಗೆಲ್ತಾರತ್ತ. ಹಂಗೆ ಗೆದ್ದವ್ರು ನಮ್ಮ ಸಿದ್ದೇಶ್ವರ ಸ್ವಾಮಿ. ನೋಡ್ಬೇಕು, ನೀವು ನಾವು ನೋಡಿರುವಂತ ನಡೆದಾಡುವ ದೇವರು, ತೊಟ್ಟಿರುವಂತ ಕೊಡಿಯಂಗಿ, ತೊಟ್ಟಿರುವಂತ ಒಂದು ವಿಚಿತ್ರವಾದ ಲುಂಗಿ, ಮೈ ಮೇಲೆ ವಸ್ತ್ರಾಭರಣಗಳಿಲ್ಲ, ಏನಿಲ್ಲ. ಆದ್ರೆ ಇಡೀ ನಾಡಿಗೆ, ಇಡೀ ದೇಶಕ್ಕೆ ಮಾದರಿ ಯಾವ್ದಂದ್ರ ಮಾತು. ಮಾತು ಹೆಂಗಿತ್ತರ, ನಡೆ ನುಡಿ ಒಂದಾಗಿತ್ತು. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೆ ಯಾವುದು ಶುದ್ಧವಿಲ್ಲ ನೋಡಯ್ಯ, ನಡೆಯೊಳಗೆ ನುಡಿಯನ್ನು ಕಾಣದಿದ್ದರೆ ಕೂಡಲ ಸಂಗಮ ದೇವ ಹೇಗೆ ಒಲಿಯುವನಯ್ಯ. ಮಾತು ಹೆಂಗಿರ್ಬೇಕಂದ್ರ ಮಾತ ನನ್ನ ನಡತೆಗೆ ತಕ್ಕಂತೆ ಇರ್ಬೇಕ. ಯಾವತ್ತ ಮಾತು ಹೆಂಗಿರ್ಬೇಕಂದ್ರ ನಡೆ ನುಡಿಗಳು ಒಂದಾಗಿರ್ಬೇಕು, ಚಂದಾಗಿರ್ಬೇಕು, ಇನ್ನೊಬ್ರು ಮನ ಮುಟ್ಟುವಂಗಿರ್ಬೇಕ. ಅವು ಯಾರು ಹಿಡಿಸ್ತಾವಂದ್ರ ನಡೆ ನುಡಿಗಳು ಒಂದಿದ್ದವ್ರು ಮಾತ್ರ ಹಿಡಿಸ್ತಾವು. ಅಂತ ಪುಣ್ಯವಂತರು ನಡೆದಾಡುವಂತ ನಾಡು ಯಾವ್ದಾಗಿತ್ತು ಅಂದ್ರೆ ಈ ನಮ್ಮ ನಾಡು ಕರ್ನಾಟಕ. ಅಂತ ಕರ್ನಾಟಕದೊಳಗು ಸಂತರು, ಮಹಂತರು, ಸಜ್ಜನರು ಸಾಕಷ್ಟು ಜನ ಬಿಟ್ಟು ಹೋದ್ರು. ಅವ್ರ ಆಶೋತ್ತರಗಳಿಗಂತೆ ನಾವು ನಡೆದೀವಿ. ನಮ್ಮ ಮಾತಿನಂತೆ ದಯವಿಟ್ಟು ನೀವು ನಡಿಬೇಕಂತ ತಿಳ್ಕೊಂಡು ಹೇಳಕ್ ಬಂದೀನಿ. ಅದಕ್ಕೆ ಸರ್ ಹೇಳಿ, ಏನಾದ್ರೂ ಒಂದ್ ಸಾಧನೆ ಮಾಡ್ಬೇಕಾಗಿತ್ತಂದ್ರ ಹೆಂಗ್ ನಡಿಬೇಕಂದ್ರ ಆಣ್ ನಡ್ದಂಗ ಮುಂದ ನಗೋತ್ ಹೋಗ್ಬೇಕಂತ. ಬಗಳು ನಾಯಿ ಬಗಳ್ತಾವು, ಹೊಳ್ಳ್ಯಾಗ ಬಗಳು ನಾಯಿಗಳನ್ನ ನೋಡ್ಕೋತ ಕೂತಿರಂದ್ರ ಆಣ್ ಎಂದೂ ಕಾಡ್ ಸೇರುದಿಲ್ಲ, ಹೊಳ್ಳಿ ನಾಡಿಗೆ ಬರುದಿಲ್ಲ. ಬೇಯವ್ರ ಬೇಯವ್ರ, ಅಣ್ಣವ್ರ ಅಣ್ಣವ್ರ. ನಾವು ಗುರಿಯನ್ನು ಮುಟ್ಟಬೇಕಾಗಿತ್ತರ ಒಂದು ಸ್ಪಷ್ಟವಾದ ನಂಬಿಕೆ ಇರಬೇಕು. ಆ ನಂಬಿಕೆಗೆ ಮತ್ತು ಸ್ಪಷ್ಟವಾಗಿರುವಂತ ಪ್ರಯತ್ನ ಇರಬೇಕು, ಶ್ರಮ ಇರಬೇಕು. ಎಷ್ಟು ಚಂದ ಹೇಳ್ತಾರೆ ಸಿದ್ದಯ್ಯ ಪುರಾಣಿಕ. ತಂದೆಯನ್ನಾದರೂ ತೊರೆ, ತಾಯಿಯನ್ನಾದರೂ ತೊರೆ, ಬಂಧುವನ್ನಾದರೂ ತೊರೆ, ಬಳಗವನ್ನಾದರೂ ತೊರೆ, ಸಿರಿ ಸಂಪತ್ತವನ್ನು ಎಲ್ಲವನ್ನೂ ತೊರೆ. ಆದರೆ ತೊರೆಯದಿರು ಗುರುವನ್ನ, ತೊರೆಯದಿರು ಗುರಿಯನ್ನ, ತೊರೆಯದಿರು ದಿಟವನ್ನ, ತೊರೆಯದಿರು ಗೆಲುವೆಂಬ ಹಠವನ್ನ. ನಾಲ್ಕು ವಸ್ತುಗಳು ನೀವು ಮರಿಬಾರ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಒಂದ್ ಯಾವ್ದಂದ್ರ ನಿಮ್ಗೆ ಅಕ್ಷರ ಜ್ಞಾನ, ಅರಿವಿನ ಜ್ಞಾನ, ಅಂಧಕಾರವನ್ನು ತೆಗೆದು ಹಾಕಿ ಸುಜ್ಞಾನದ ಸುದಿಯನ್ನು ಬಿತ್ತಿರುವಂತ ಗುರು ಗುರು ಮಾತೆಯರನ್ನ ಮರಿಬಾರ್ದಂತ. ಇನ್ನೊಂದ್ ಏನ್ ಹೇಳ್ತಾರಂದ್ರ ಸ್ಪಷ್ಟವಾದ ಒಂದು ಗುರಿ ಇರ್ಬೇಕ, ಆ ಗುರಿಯನ್ನು ಸುದಿಕ್ಕೆ ಮರಿಬಾರ್ದಂತ. ಒಬ್ಬ ಗುರು, ಇನ್ನೊಂದು ಗುರಿ, ಇನ್ನೊಂದು ಯಾವ್ದಂದ್ರ ದಿಟ. ದಿಟ ಅಂದ್ರೆ ನಿಮ್ ಭಾಷೆದೊಳಗೆ ತಿಳಿದೈತೋ ಇಲ್ಲೋ ಗೊತ್ತಾಗ್ಲಿಲ್ಲ. ದಿಟ ಅಂದ್ರ ಸತ್ಯ.
ನಾವು ಗುರಿ ಮುಟ್ಟಬೇಕಾದ್ರೆ ಸತ್ಯ, ನಿಷ್ಠೆ, ಶ್ರದ್ಧೆ, ಪ್ರಾಮಾಣಿಕತೆ ವೇಗದೊಳಗ ಹೋಗ್ಬೇಕು ಅಂತ ದಾರಿ ಒಳಗೆ ಮುಟ್ಟಬೇಕಾಗಿತ್ತರ. ನಾವ್ ಏನ ಆಗ್ಲಿ ಎಂತ ಆಗ್ಲಿ, ಅಯ್ಯೋ ರ್ಯಾಂಕ್ ಬಂದಿದ್ದು ಅಂದ ಮೇಲೆ ಅದ ಓದಿನಿಂದ ಸಿಗಬೇಕು ಹೊರತು ಕಾಪಿಯಿಂದ ಸಿಗಬಾರ್ದು. ಅದು ದಿಟ. ಮಂದಿ ಕಣ್ಣಿಗೆ ಮೋಸ ಮಾಡೋರು ಸಾಕಷ್ಟು ಜನ, ಆದ್ರೆ ಜಗತ್ತಿನೊಳಗೆ ಹೇಳ್ತನು, ಜಗತ್ತಿಗೆ ನೀವು ಮೋಸ ಮಾಡಿ ಬ್ಯಾಡ ಅನ್ನೋದಿಲ್ಲ. ದಯವಿಟ್ಟು ನಿಮ್ಮ ಆತ್ಮಸಾಕ್ಷಿ ಎಂದೂ ಮೋಸ ಮಾಡಬ್ಯಾಡ್ರಿ. ಜಗತ್ತಿನೊಳಗ ಆತ್ಮಸಾಕ್ಷಿಗೆ ಮೋಸ ಮಾಡ್ಕೊಂಡು ಬದುಕಬಾರ್ದು. ದಿಟ ದಿಟ ಅಂದ್ರೆ ಸತ್ಯ. ಇನ್ನೊಂದೇನ, ನಾ ಇದನ್ನ ಮಾಡೇ ತೀರ್ತೀನಿ ಎಂಬ ಹಠ. ಹಠ ಅಂದ್ರೆ ಒಂದು ಛಲ, ಹಿಡಿದ ದಾರಿ ಬಿಡುವಂಗಿಲ್ಲ. ನಾ ಇದನ್ನ ಮಾಡೇ ತೀರ್ತನೋ. ಎಂಟನೇ ತರಗತಿ ಒಳಗೆ ನಂದ ರ್ಯಾಂಕ, ಹತ್ತನೇ ತರಗತಿ ಹತ್ತನೇ ತರಗತಿ ಒಳಗೆ ನಂದ ರ್ಯಾಂಕ. ಇದೊಂದು ಏನ್ ಇರ್ಬೇಕಂದ್ರ ಒಂದ್ ಹಠ ಇರ್ಬೇಕು, ಅದಮ್ಯವಾದ ಅಪೇಕ್ಷೆ ಇರ್ಬೇಕು. ಆದ್ದರಿಂದ ಸತತ ಶ್ರಮ, ಪ್ರಯತ್ನ, ಅಭ್ಯಾಸ, ನಿರಂತರತೆ ಇತ್ತಂದ್ರ ನಾವು ಗುರಿ ಮುಟ್ಲಿಕ್ಕೆ ಸಾಧ್ಯತೆ. ಅದಕ್ಕ ಮಾತುಗಳು ಚೆನ್ನಾಗಿರ್ಲಿ, ಕಾಯಕವು ಚೆನ್ನಾಗಿರ್ಲಿ, ಕೃತಿಗಳು ಚೆನ್ನಾಗಿರ್ಲಿ, ನಿಮ್ಮ ಗುರಿಗಳು ಚೆನ್ನಾಗಿರ್ಲಿ, ಆವಾಗ ಮಾತ್ರ ಏನಾದ್ರೂ ಒಂದು ಮುಟ್ಲಿಕ್ಕೆ ಸಾಧ್ಯ ಐತತ್ತ. ನಾವು ಜಗತ್ತಿನೊಳಗೆ ಬರೀ ಸಮಸ್ಯೆಗಳು ಹೇಳ್ಕೊಂಡ್ರೆ ನಾವು ಬದುಕೋದಿಲ್ಲ. ಎಲ್ಲರಿಗೂ ಒಂದು ಕಂಪಾಸ್ ಉದಾಹರಣೆ. ಕಂಪಾಸ್ನೊಳಗೊಂದ ಸೀಸತ್ತ, ಇನ್ನೊಂದು ಕೋಡ್ ರಬ್ಬರ್ ಅತ್ತ, ಇನ್ನೊಂದು ಯಾವ್ದಂದ್ರ ಶಾರ್ಪ್ನರ್ ಅತ್ತ. ಎಲ್ಲರಿಗೂ ಗೊತ್ತವಲ್ಲ ಇವು, ಸುಮ್ಮ ಕೂತಿರ್ಲಿ ಹಾಗೆ ಹೆಪ್ಪ ಹಾಕಿದವ್ರಿಗೆ ಅಂತ ಗೊತ್ತದವ. ಹಾ, ಸಸ್ಪೆನ್ಸ್ ಏನ್ ಹೇಳಂತ ಹೇಳ್ತೈತಂದ್ರ, ನಾ ಬೈತನು ನಾ ಬೈತನು ನಾ ಬೈತನು. ಅವಾಗ ಶಾರ್ಪ್ನರ್ ಹೇಳ್ತೈತಂತ, ಬರಿ ಬರಿ ಬರದು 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 ಮೊಂಡಾಗಂದ್ರ, ನೀ ಏನಾರ ಮೊಂಡಾಗಂದ್ರ ನೀನು ಕೆತ್ತಿ ಕೆತ್ತಿ ಸಣ್ಣ ಮಾಡಿ ಸರ್ವನಾಶ ಮಾಡಕ್ ನಾನ ಕೂತಲ್ಲಿ ಕಂಪಾಷನ್ ಆಗತೈತಂತ. ಇನ್ನ ಇದು ಯಾವ್ದು ಕೆತ್ತದಾತ, ಯಾವ್ದು ಕೆತ್ತಲಿಕ್ಕೆ ಆತ. ಇನ್ನ ರೋಗ ಕೋಡ ಬರ್ತೈತಂತ, ಬರಿ ಬರಿ ಬಿಡಬೇಡ, ನೀ ಬರೀತೆ ಓದಿ ತಪ್ಪಿದಂದ್ರ ಸಾಕ, ಬರ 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 ಅಳಿಸಾಕಕ್ ನಾನ ಮಗ್ಲಿಗೆ ಕೂತಾನಿ ಅಂತೈತಂತ. ಆದ್ರೆ ಸಸ್ಪೆನ್ಸ್ ಅಲ್ಲಿ ಬಾ ಚಂದ ಆತೈತಂತ. ಸಸ್ಪೆನ್ಸ್ ಅಲ್ಲಿ ಏನಂತೈತಂದ್ರ, ಅಯ್ಯೋ ನನ್ನ ಮಗ್ಲಿಗೆ ಒಂದ ಬರ್ದದ ಅಳಗ್ಸಾಕ್ ಕೂತೈತಿ, ಇನ್ನೊಂದ ನನ್ನ ಚೂಪಾಗಿದ್ದನ್ನ ಮೊಂಡಾದಾಗ ನನ್ನ ಕೆತ್ತಾಕ್ ಕೂತೈತಿ. ಆದ್ರ ಅವು ಎರಡೂ ನನ್ನ ಶತ್ರುಗಳು ಅಲ್ಲ, ಆ ಶತ್ರುಗಳೇ ನನ್ನ ಪಾಲಿನ ಮಿತ್ರರು. ಯಾಕಂದ್ರೆ ನನ್ನನ್ನ ಯಾವುದು ಮೊಂಡಾಗದಂತೆ ನೋಡಿಕೊಳ್ಳುವುದು ಒಂದು ಶಾರ್ಪ್ನರ, ನಾನು ಕಪ್ಪಾಗದಂತೆ ನೋಡಿಕೊಳ್ಳುವುದು ಒಂದು ಕೋಡ್ ರಬ್ಬರ, ಬರ್ದದ್ದು ಒಂದು ಲೆಡ್ಡ. ನಿಮ್ಮಂತವ್ರ ಹೆಡ್ಡದೊಳಗೆ ಅಜರಾಮರವಾಗಿ ಉಳಿದ ತೀರ್ಥನ ಅಂತ ಹೇಳಿ ಯಾವ ಚಾಲೆಂಜ್ ಮಾಡ್ತೈತೆ ಅಂದ್ರೆ ಸಸ್ಪೆನ್ಸ್ ಚಾಲೆಂಜ್ ಮಾಡ್ತೈತಂತ. ಆದ್ದರಿಂದ ನಮ್ಮ ಬದುಕ ನಿಮ್ಮ ಬದುಕ ಹೆಂಗಿರ್ಬೇಕಂದ್ರ ಬರ್ದ ತೀರ್ಥನು ಅನ್ನವ್ರಲ್ಲಿ ಬಿಡವ್ರ ಕೊಡ್ಲಿ. ಹೆಂಗ ನಂಬಿಕೆ, ಅವನು ದೇವರ ಮೇಲೆ ನಂಬಿಕೆ, ನಿಮ್ಮದ ಶಿಕ್ಷಣ ಮತ್ತು ಅಕ್ಷರದ ಮೇಲೆ ನಂಬಿಕೆ. ಸ್ವಾಮಿ ವಿವೇಕಾನಂದ, ಮಂಗಳ ಶಿವ ಅಂತ ಒಬ್ಬ ರಾಜ, ರಾಜ ಒಬ್ಬ ನಾಸ್ತಿಕ, ಸ್ವಾಮಿ ವಿವೇಕಾನಂದ ಒಬ್ಬ ಆಸ್ತಿಕ. ತಿಳಿದಿರ್ಬೇಕಲ್ಲ ಎರಡು ಪದ. ಆಸ್ತಿಕ ಅಂದ್ರೆ ದೇವರ ಅದಾನಂತ ನಂಬಿದವನು ಸ್ವಾಮಿ ವಿವೇಕಾನಂದ, ದೇವರೇ ಇಲ್ಲ ಅಂತ ತಿಳ್ಕೊಂಡವರು ಮಂಗಳ ಶಿವ.
ಇಬ್ರು ಇತ್ತತ್ತ. ಒಮ್ಮೆ ಮಂಗಳ ಶಿವನ ರಾಜನ ಆಸ್ಥಾನಕ್ಕೆ ಯಾರು ಬರ್ತಾರಂದ್ರ ಸ್ವಾಮಿ ವಿವೇಕಾನಂದರು ಬರ್ತಾರಂತ. ಬಂದಾಗ ಎಲ್ಲ ಮುಕ್ತವಾಗಿರುವಂತ ಮಂತ್ರಿಗಳು ಕೊಡ್ತಾರು, ಸೈನಿಕರು ಕೊಡ್ತಾರು. ಅಂತದ್ರೊಳಗೆ ಒಂದು ದುಂಡು ಮೇಜಿನ ಸಭೆ ಅದು ಏನಾಗಿ ನಡೀತೈತೆ ಅಂದ್ರೆ ವಿಷಯ ಚರ್ಚೆಗೆ ಬರ್ತೈತಂತ. ಅವಾಗ ಸೊಕ್ಕಿನಿಂದ ಕೂಡಿರುವಂತ ನಾಸ್ತಿಕನಾಗಿರುವಂತ ಮಂಗಳ ಶಿವ ಒಂದು ಮಾತು ಹೇಳ್ತಾನಂತ. ಏನಂದ್ರ, ಎಲ್ಲ ಜಗತ್ತಿನೊಳಗೆ ಜಗತ್ತೆಲ್ಲ ಕೆಟ್ಟೈತಿ, ಬರೀ ದೇವ್ರ ದೇವ್ರ ಗುಡಿ ಗುಂಡಾರ ಮಠ ಮಂದಿರ ಮೂರ್ತಿ ಇಡುದು ಪೂಜೆ ಮಾಡುದು ಬರೀ ಇದನ್ನ ಮಾಡ್ಕೋತ ಹೊತ್ತುಗಳಾಯ್ತಾವ. ಮಂದಿ ಯಾವತ್ತು ಬುದ್ಧಿ ಬರ್ತೈತೋ ಯಾಂಬಲ ಆಯ್ತಿದ್ರಂತ. ಯಾಕಂದ್ರ ಇವ್ ದೇವ್ರ ಮೇಲೆ ನಂಬಿಕೆ ಇರ್ತಾವ ಮಂಗಳ ಶಿವ, ಅದಕ್ಕಾಗಿ ಅಳ್ತಿದ್ದತ್ತ. ಅವ ಸ್ವಾಮಿ ವಿವೇಕಾನಂದ ಅಂತ, ನೀ ಹಂಗ ಅನ್ಬೇಡ, ನಿನ್ನ ನಂಬಿಕೆ ನಿಂದ, ನನ್ನ ನಂಬಿಕೆ ನಂದ, ನಿಂದ ಎಂದು ನಂದಾಗುದಿಲ್ಲ, ನಂದ ಎಂದು ನಿಂದಾಗುದಿಲ್ಲ, ನಿನಗೆ ನಿಂದ ಶ್ರೇಷ್ಠ, ನನಗೆ ನಂದ ಶ್ರೇಷ್ಠ, ಹಂಗ ಅನ್ಬೇಡ ಅಂದಾಗ ಅವಾಗ ಸ್ವಾಮಿ ವಿವೇಕಾನಂದನಿಗೆ ಮಂಗಳ ಶಿವ ಒಂದು ಪ್ರಶ್ನೆ ಹಾಕಿದಂತ. ಏನ್ ಹಾಕಿದಂದ್ರ, ಅಲ್ಲಪ್ಪ ದೊಡ್ಡ ಗುಡಿ ಕಟ್ಟಿರಿ, ಗುಡಿ ಒಳಗೊಂದು ಗರ್ಭ ಗುಡಿ ಕಟ್ಟಿರಿ, ಗರ್ಭ ಗುಡಿ ಒಳಗೊಂದು ಮೂರ್ತಿ ಇಟ್ಟಿರಿ, ಮೂರ್ತಿಗೆ ಹೋಗಿ ನೂರ ಎಂಟು ಜನ ನಮಸ್ಕಾರ ಮಾಡ್ತಾರು, ಹಂಗಾರ ಆ ಮೂರ್ತಿಗೆ ಜೀವ ಐತೆನ ಕೇಳ್ದಂತ. ಜೀವ ಇಲ್ಲದ ಮೂರ್ತಿಗೆ ಇಪ್ಪತ್ತೆಂಟು ಸರಿ ಹೋಗಿ ನಮಸ್ಕಾರ ಮಾಡ್ತೀರಲ್ಲ, ಅದಕ್ಕೆ ಜೀವ ಐತೆನ ಅಂತ ತಿಳ್ಕೊಂಡು ಮಂಗಳ ಶಿವ ಯಾರು ಕೇಳ್ತಾನಂದ್ರ ಸ್ವಾಮಿ ವಿವೇಕಾನಂದ. ಅರಮನೆ ಒಳಗೆ ಕುಂತಿರು, ಅಲ್ಲೇ ಒಂದು ಗಾಡಿ ಗಾಡಿ ಒಂದು ಭಾವಚಿತ್ರ ಬಿಡಿಸಿದ್ರು. ಯಾರಂದ್ರ ಮಂಗಳ ಶಿವನ ಭಾವಚಿತ್ರ ಬಿಡಿಸಿದ್ರು. ಅವಾಗ ಮಂತ್ರಿ ಏನ್ ಸ್ವಾಮಿ ವಿವೇಕಾನಂದ ಕರೆದಂತ, ಬಾಬಾ ಮಂತ್ರಿ ಬಾ ಸೈನಿಕ, ಆ ಗಾಡಿ ಮೇಲೆ ಯಾವ ಚಿತ್ರ, ಅದು ಯಾವ ಚಿತ್ರ ಅಂದ್ರೆ ಮಂಗಳ ಶಿವನ ಚಿತ್ರ, ತಗೊಂಬಾದನಂದತ್ತ. ತಗೊಂಡ್ ಬಂದು ಮುಂದೆ ಇಡಾಕ್ ಹಚ್ಚಿದಂತ ಸ್ವಾಮಿ ವಿವೇಕಾನಂದ. ಮಂತ್ರಿಗಳನ್ನ ಸೈನಿಕರನ್ನ ಕರೆಸಿ ಏನಂದತ್ತ, ಇದು ಭಾವಚಿತ್ರ ಐತಿ, ಇದೊಂದು ಫೋಟೋ ಐತಿ, ಇದ್ರ ಮ್ಯಾಲ ಎಲ್ಲಾರು ಕೂಡ ಉಗುಳ್ರಿ ಅಂತತ್ತ. ಸ್ಪಿಟ್ ಆನ್ it, ಉಗುಳ್ರಿ ಉಗುಳ್ರಿ ಅಂದ್ರತ್ತ. ಅವಾಗ ಎಲ್ಲಾ ಸೈನಿಕರು ಮಂತ್ರಿಗಳು ಅಂದ್ರತ್ತ, ನಾವು ಉಗುಳಾಕ್ ಬರುದಿಲ್ಲ, ಯಾಕಂದ್ರ ಇದು ಮಂಗಳ ಶಿವನ ಭಾವಚಿತ್ರ ಐತಿ, ಇವ್ ನಮ್ಮ ರಾಜ, ಇವ್ ನಮ್ಮ ನಾಯಕ, ಇವ್ ನಮ್ಮ ಹೊಟ್ಟಿಗೆ ನೆತ್ತಿಗೆ ಹಾಕಿರುವಂತ ಪುಣ್ಯಾತ್ಮ, ಅಪ್ಪ ತೆಪ್ಪಿ ಉಗುಳ್ಬಾರ್ದು, ಉಗುಳಿದು ಅಂದ್ರೆ ಬಾಯಾಗ ನಾಲಿಗೆ ಇರುದಿಲ್ಲ ಪುಣ್ಯಾತ್ಮ, ನಾವೇ ನಾವು ಉಗುಳುದಿಲ್ಲ ಅಂದತ್ತ. ಅವಾಗ ಸ್ವಾಮಿ ವಿವೇಕಾನಂದ ಬಾ ಚಂದ ಮಾತಾಡ್ತಾನ, ಉಗುಳ್ರಪ್ಪ ಯಾಕೆ ಉಗುಳ್ರಲ್ಲ, ಆ ಫೋಟೋಕ್ಕೆ ಜೀವ ಐತೆನ, ಉಗುಳಂಗ ಉಗುಳ್ರೆ ಅದೇ ಫೋಟೋ ಬ್ಯಾಡ ಅಂತೇನ ಅಂತ ಕೇಳ್ದತ್ತ. ಅವಾಗ ಮಂತ್ರಿ ಎದ್ದಾವ ಹೇಳ್ದತ್ತ, ಇಲ್ಲ ಈ ಫೋಟೋ ನೋಡ್ರ ನಮಗ್ ಮಂಗಳ ಶಿವನ್ ನೆನಪಾಕತಿ ಅಂತತ್ತ. ಸ್ವಾಮಿ ವಿವೇಕಾನಂದ ಹೇಳ್ತಾರ ಅದನ್ನ, ಗರ್ಭಗುಡಿ ಒಳಗಿರುವಂತ ಜೀವ ಇಲ್ಲದ ಮೂರ್ತಿ ನೋಡಿದಾಗ ನಮ್ಮಂತ ನಾಡಿನ ಜನರಿಗೆ ಸಾಕ್ಷಾತ್ ಶಿವನ ನಮಗೆ ಏನಾಗ್ತಾನಂದ್ರ ನೆನಪಿಗೆ ಬರ್ತಾನು. ಆದ್ದರಿಂದ ಅಗೋಚರವಾಗಿರುವಂತ ಶಕ್ತಿ ಒಳಗೆ ಗೋಚರಿಸುವ ಶಕ್ತಿ ಐತಂತ ತೋರಿಸಿಕೊಟ್ಟಿರುವಂತ ಪುಣ್ಯಾತ್ಮ ಯಾರಂದ್ರೆ ಸ್ವಾಮಿ ವಿವೇಕಾನಂದ. ಹಂಗ ಅಚಲವಾದ ನಂಬಿಕೆ, ಗಾಢವಾದ ನಂಬಿಕೆ, ಆ ನಂಬಿಕೆಯಿಂದ ಜಗತ್ತನ್ನು ಗೆಲ್ಲಬಹುದು, ಎಂತ ಕಟಕನ ಸುದ್ದಿಗೆ ನಾವು ಪರಿವರ್ತನೆ ಮಾಡಬಹುದು. ನಿಮಗೂ ಸಾಕಷ್ಟು ಕತಿ ಕೇಳಿರಿ. ಹೆಂಗಂದ್ರ ಅಂಗುಲಿಮಾಲ.
ಮತ್ತ ಬುದ್ಧ ಬುದ್ಧನ ಕತಿ ಕೇಳಾಕೈತ ನಮ್ಗೆ ಇನ್ನಷ್ಟು ಕೇಳ್ಬೇಕು ಅನಿಸ್ತೈತಿ. ಬುದ್ಧ ಅಂತದತ್ತ, ಬುದ್ಧ ಇದ್ದ ಎದ್ದ ಹೊಂಟ ಹೋಗುದ್ನ್ಯಾಗ ಒಂದು ಕಾಡಿನೊಳಗ ಎಲ್ಲಾರು ಸಣ್ಣ ಮಕ್ಕಳನ್ನು ಉಗುರು ಕೀಳುವುದು, ಬೆರಳು ಕೀಳುವುದು, ಅವನ್ನೆಲ್ಲ ಏನ್ ಮಾಡುದು, ಮಾಲಿ ಮಾಡುದು. ಮಾಲಿ ಮಾಡಿ ಕೊಳ್ಳ ಹಾಕಿ ಮೆರವಣಿಗೆ ಮಾಡ್ಕೊಂಡು ರಾಕ್ಷಸ ತರ ಕುಣಿದಾಡ್ತಿದ್ದ ಅಂಗುಲಿಮಾಲ. ಎಲ್ಲಾರು ಹುಚ್ಚ ಕಾಣಸ, ದೊಡ್ಡವ್ರನ್ನ ದೊಡ್ಡವ್ರನ್ನ ಕೊಲ್ತಿರ್ಕಿಲ್ಲ, ಸಣ್ಣ ಮಕ್ಕಳನ್ನು ಕೊಂದ ಬೆರಳು ಕೀಳುದ, ಉಗುರು ಕೀಳುದ, ಅವನ್ನೆಲ್ಲ ಮಾಲಿ ಮಾಡಿ ಹಾಕೊಂಡ್ ತಿರುಗಾಡ್ತಿದ್ದತ್ತ. ಅವಾಗ ಬುದ್ಧ ನಿಧಾನವಾಗಿ ಎದ್ದು ಹೊಂಟತ್ತ. ಎದ್ದು ಹೋದಾಗ ಅಂಗುಲಿ ಮಾಲ ಹಾಕಿದ್ದತ್ತ. ಇಲ್ಲಿ ತನಕ ನನ್ನ ಹತ್ತಿರ ಯಾವ ಬರ್ತಿರ್ಕಿಲ್ಲ, ಈಗ ಯಾವ ಬರಾಕೈತಿ ಅವನು ನೋಡ್ಬೇಕಂತ ತಿಳ್ಕೊಂಡ ನಿಧಾನವಾಗಿ ಹೊಂಟತ್ತ. ಅವಾಗ ಒಂದು ಮಾತತ್ತಾನು ಬುದ್ಧನಿಗೆ, ಒಂದು ಮಾತತ್ತಾನತ್ತ. ಯಾರ ಅಂಗುಲಿ ಮಾಲ, ಏ ಯಾರು ಬರಾಕೈತಿ ಅಲ್ಲೇ ನಿಲ್ಲು ಅಂದತ್ತ. ಬುದ್ಧ ಬಾ ಚಂದತ್ತ, ನಾ ಎಂದೋ ನಿತ್ತನಿ, ನೀ ನಿಲ್ಲು ಅಂತ ತಿಳ್ಕೊಂಡು ಬುದ್ಧ ಅಂದತ್ತ. ಇದರ ಅರ್ಥ ನಾ ಕೊಲ್ಲುದು ಎಲ್ಲ ಬಿಟ್ಟು ಬಿಟ್ಟನಿ, ನೀ ನಿಲ್ಲಂತ ತಿಳ್ಕೊಂಡ ಅಂದತ್ತ. ಅವಾಗ ಕರಿಸಿ ಹೇಳ್ತಾನು, ಚಂದ ಹೇಳ್ದತ್ತ, ಇಂಥದ್ ಮಾಡಬಾರ್ದು ಅಂತಾದ್ ಮಾಡಬಾರ್ದು ಅಂದಾಗ ನಾ ಇದನ್ನ ಮಾಡ್ತಾನಂತಂದಾಗ ಅಲ್ಲಿ ಒಂದು ಸುಂದರವಾದಂತ ಗಿಡ ಇತ್ತತ್ತ. ಗಿಡದ ಟೊಂಗಿ ಕಿಸಲ ರೆಂಬೆ ಕೊಂಬೆ ಒಂದು ಟೊಂಗಿ ಗೀಸ್ಕೊಂಡ್ ಬರೋಗಂದತ್ತ. ಅಂಗುಲಿ ಮಾಲ ಹುಚ್ಚರಂಗ ಹೋತತ್ತ, ಟೊಂಗಿ ಮುರ್ಕೋತತ್ತ. ಬುದ್ಧನ ಕೈಯಾಗ ಕೊಡಾಕ್ ಹೋದತ್ತ. ನನ್ನ ಕೈಯಾಗ ಕೊಡಬೇಡಪ್ಪ, ನೀವು ಹೋದಾಗ ಎಲ್ಲಿ ತಗೊಂಬಂದಿದ್ರೆ ಅದ ಜಾಗಕ್ಕೆ ಹೋಗಿ ಹೆಚ್ಚು ಬಾ ಅಂದತ್ತ. ಹಚ್ಚಿ ಬಾ ಅಂದ್ಕೊಂಡು ಅಂಗುಲಿ ಮಾಲ ಹುಚ್ಚಿಡ್ತತ್ತ. ಅದ್ಯಾಕ ಹತ್ತೈತಿ, ಮುರಿದೈತೆ ಮತ್ ನಾಡ್ತೈತೆ ಅನ್ನೋದು ಅದು ಸಾಧ್ಯನೇ ಇಲ್ಲ ಅಂದತ್ತ. ಅವಾಗ ಬುದ್ಧ ಒಂದು ಮಾತಂದತ್ತ, ಹಂಗಾರ ಯಾವ ವ್ಯಕ್ತಿಗೆ ಜೀವ ಕೊಡುವಂತ ಶಕ್ತಿ ಇಲ್ಲವೋ ಆ ವ್ಯಕ್ತಿಗೆ ಜೀವ ತೆಗೆಯುವ ಶಕ್ತಿ ಇಲ್ಲವೇ ಇಲ್ಲ ಎಂದಾಗ ಬುದ್ಧನ ಕಾಲಿಗೆ ಬಿದ್ದ ಅಪ್ಪನ ಶಿಷ್ಯನಾದ ಅವನೇ. ಇದು ಅಂದ್ರ ಮೌಲ್ಯಯುತವಾದಂತ ಶಿಕ್ಷಣ ನಮ್ಗೆ ಅತ್ಯವಶ್ಯಕವಾಗಿ ಬೇಕು. ನಮ್ಗೆ ಹೆಂಗಾಗಿತ್ತಂದ್ರ ಒಂದ್ ಚಿಕ್ಕ ಉದಾಹರಣೆ ಕೊಡಬೇಕಾಗಿತ್ತರ, ನಾಲ್ಕು ವರ್ಷದ ಒಬ್ಬಾಕಿ ಮಗಳ ಅಪ್ಪ ಇಬ್ರು ಕೂಡ ಒಂದು ಉದ್ಯಾನವನ ಪಾರ್ಕ್ನ್ಯಾಗ ಕೂತಿದ್ರತ್ತ, ನಡ್ಕೋತ ವಾಕಿಂಗ್ ಮಾಡ್ತಿದ್ರತ್ತ. ಯಾರೋ ಮೂಸಂಬಿ ಹಣ್ಣು ಮಾರಕ್ ವ್ಯಾಪಾರಸ್ಥ ಬಂದತ್ತ. ಅಪ್ಪ ಅಪ್ಪ ಮೂಸಂಬಿ ಹಣ್ಣು ತಿನ್ನುವಂಗಾಗೈತಿ, ತಗೊಂಡು ತಗೊಂಡತ್ತ ಮಗಳು ಬೆಣ್ಣ ಹೈತ್ಲತ್ತ. ಹಂಗಾರೆ ಎಂದೂ ಅಪ್ಪ ಮಗಳಿಗೆ ಏನೋ ಒಲ್ಲೆ ಅನ್ನೋದು ಮನುಷ್ಯ ತಗೋದಾರ ತಗೋ, ಒಂದು ತಗೊಂಡತ್ತ, ಒಂದ್ ತಗೊಂಡ್ ಬರ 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 ಸುಳಿದ್ ನೋಡ್ಲತ್ತ, ಅದನ್ನು ಬಾಯಾಗ ಹಾಕ್ಲತ್ತ. ಮತ್ ಎರಡನೇದು ಒಂದು ತಗೊಂಡತ್ತ, ಅದನ್ನು ಬರ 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 ಸುಳಿದ್ಲತ್ತ, ಬಾಯಾಗ ಹಾಕ್ಲತ್ತ. ಅಯ್ಯೋ ನನ್ನ ಮಗಳು ಎಲ್ಲೋ ತಪ್ಪಾಕತೈತಿ. ಅಲ್ಲ, ಅಪ್ಪಗೊಂದ ಹೋಳ್ ಬೀಚ್ ಕೊಡ್ಬೇಕನ್ನೋ ಪರಿಜ್ಞಾನ ಇದ್ದಂಗ ಆಗೈತ ನನ್ನ ಮಗಳಿಗೆ. ಎರಡು ಹಣ್ಣು ತಗೊಂಡೈತೆ, ಎರಡು ಕೈಯಾಗ ಹಿಡ್ಕೊಂಡೈತೆ, ಎರಡು ಸುಳ್ದೈತೆ, ಎರಡು ಅಡ್ಡ ತಿಂದ್ ತಿಂದ್ ನೋಡಾಕತೈತೆ, ಹಂಚ್ಕೊಂಡ್ ತಿನ್ನೋ ಬುದ್ಧಿ ನನ್ನ ಮಗಳಿಗೆ ಯಾಕಿಲ್ಲ ಅಂದತ್ತ. ಅವಾಗ ಎರಡನೇ ಸುಳಿದ್ ನೋಡ್ದತ್ತ, ಬಾಯಾಗ ಹಾಕ್ತತ್ತ. ಮೊದಲನೇದು ತನ್ನ ಕೈಯಾಗ ಇಟ್ಕೊಂಡ್ಲತ್ತ, ಎರಡನೇದು ಅವ್ರ ಅಪ್ಪನಿಗೆ ಕೊಟ್ಲತ್ತ. ಯಾಕವಾ ಯಾರು ತಗೊಂಡಿ ಮತ್ತ ಎರಡನೇದ್ ಯಾಕೆ ನನ್ನ ಕೈಯಾಗ ಕೊಟ್ಟೆ ಅಂತ ಮಗಳಿಗೆ ಕೇಳಿದಾಗ ಮಗಳು ಒಂದ್ ಚಂದ ಮಾತು ಅಪ್ಪ ಹೇಳತ್ತ, ಅಪ್ಪ ಮೊದಲನೇದ ಹುಳಿ ಇತ್ತು ನಾ ತಿತ್ತನು, ಎರಡನೇದ್ ಸೀವೆ ಐತಿ ನೀ ತಿನ್ನು.
ಇದು ಇದು ನಿಜವಾದ ಶಿಕ್ಷಣ, ಇದು ಭಾವನಾತ್ಮಕ ಶಿಕ್ಷಣ, ಇದು ಪರಿವರ್ತನೆಯ ಶಿಕ್ಷಣ. ಇಂಥದ್ರಿಂದ ಜಗತ್ತನ್ನು ನಾವು ಏನಾದರೂ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯತೆ. ಅದಕ್ಕೆ ನಾವು ಪೂರ್ವಾಪರ ಯೋಚನೆ ಮಾಡ್ಲಾರ್ದೆ ಪೂರ್ವಾಗ್ರಹ ಪೀಡಿತರಾಗಬಾರ್ದು. ಈಗಿನ ಮಕ್ಕಳು ಇಂದಲ್ದ ನಾಳೆದ ದೊಡ್ಡ ದೊಡ್ಡ ಹುದ್ದೆಯನ್ನು ಮಾಡಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಾಕಷ್ಟು ಸಾಧನೆ ಮಾಡಿ ನಮ್ಮ ಶಾಲೆ ಒಳಗ ಬಂದು ನಮ್ಮಂಗ ಸತ್ಕಾರ ಮಾಡಿಕೊಳ್ಳುವಂತ ಭಾಗ್ಯ ದೇವರು ನಿಮಗೆ ನೀಡ್ಲಿ ಅಂತ ತಿಳ್ಕೊಂಡು ನನ್ನ ಅಪೇಕ್ಷೆ ಐತಿ. ನಿಮ್ಗೆ ಎಲ್ಲ ಅವಕಾಶ ಐತಿ. ನಮ್ಮನ್ನ ಸತ್ಕಾರ ಮಾಡೋದು ದೊಡ್ಡದಲ್ಲ. ನೀವು ಕಲಿತಿರುವಂತ ಶಾಲೆಯಿಂದ ಉನ್ನತವಾದ ಹುದ್ದೆಯನ್ನು ಹಿಡ್ಕೊಂಡು ಇದ ಊರಿಗೆ ಬಂದು ಊರಿನ ಹಿರಿಮೆ ಗರಿಮೆ ಘನತೆಯನ್ನ ನೀವು ಹೆಚ್ಚು ಮಾಡಿ ಈ ನಾಡಿ ಒಳಗ ಈ ಶಾಲೆಯ ಹೆಸರನ್ನ ಇನ್ನಷ್ಟು ಬೆಳೆಸುವಂತೆ ಮಾಡಿ ಅಕ್ಷರ ಜ್ಞಾನವನ್ನು ಉಣಬಡಿಸಿರುವಂತ ಗುರುಮಾತೆಯರಿಗೆ ಗುರುಗಳಿಗೆ ಹೆಸರು ತರುವಂತ ಕಾರ್ಯವನ್ನು ನೀವು ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಳಿಸಿ ಕಾಡಿತ್ತು ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆಯದಿದ್ದರೆ ಬೇಡಿತ್ತ ನೀವು ನಮ್ಮ ಕೂಡಲ ಸಂಗಮ ದೇವ. ಯಾಕಂದ್ರ ಏನ ಸಾಧನೆ ಮಾಡ್ರಿ, ಎಂತ ಮಾಡ್ರಿ, ಎಲ್ಲ ಹಿರಿಯರಿಗೆ ಅರ್ಪಣೆ ಮಾಡ್ರಿ, ಕಲಿಸಿರುವಂತ ಗುರುಗಳಿಗೆ ಅರ್ಪಣೆ ಮಾಡಿದ್ರಿ, ನಿಮ್ಮ ತಂದೆ ತಾಯಿಗಳಿಗೆ ಅರ್ಪಣೆ ಮಾಡ್ರಿ. ಆದ್ದರಿಂದ ಜಗತ್ತಿನೊಳಗ ತಂದೆ ತಾಯಿಯನ್ನ ಬಿಟ್ಟ, ಅಕ್ಷರ ಕಲಿಸಿದ ಗುರುಗಳನ್ನ ಬಿಟ್ಟ ಮತ್ತು ತಿದ್ದಿ ತೀಡಿ ಬುದ್ಧಿ ಹೇಳಿದ ಹಿರಿಯರನ್ನ ಬಿಟ್ಟ ನೀವು ಬದುಕಾಕ ಸಾಧ್ಯ ಇಲ್ಲ. ಅವರ ಅಣತಿಯಂತೆ ಅವರ ವಿಚಾರದಂತೆ ನಾವು ಸ್ವಲ್ಪ ದಾರಿ ಒಳಗೆ ನಡೆದು ಅಂದ್ರ ನಮ್ಮ ಮನಸ್ಸು ಪರಿವರ್ತನೆ ಆಗ್ತೈತಿ, ನಾವು ಒಂದು ಸಾಧನೆ ಮಾಡ್ಲಿಕ್ಕೆ ಅವಕಾಶನೂ ಆಗ್ತೈತಿ. ಅದಕ್ಕಾಗಿ ಜಗತ್ತಿನೊಳಗೆ ತಾಯಿ ದೊಡ್ಡವಳು, ತಾಯಿ ದೊಡ್ಡವಳು ಅದೊಂದು ಸಣ್ಣ ಕಥೆ ರೂಪದೊಳಗೆ ಹೇಳ್ಬಿಡ್ತನು. ಒಂದು ಪುಟ್ಟ ಹುಡುಗಿ ಬಾಳ ಅಳ್ತತ್ತ, ಅಳದ್ ನೋಡಿ ಅವ್ರು ಬ್ಯಾಸರ ಬಂದು ಹೋಗಿತ್ತತ್ತ. ಅದು ನಮ್ಮ ಆಡು ಭಾಷೆ, ಗೌಟಿ ಭಾಷೆ, ಹಳ್ಳಿ ಭಾಷೆ, ಸೊಗಡಿನ ಭಾಷೆ, ಸೊಬಗಿನ ಭಾಷೆ. ನಮ್ಮ ಭಾಷೆ ಏನಾರ ಮಾತಾಡಕೈತಿದ್ವು ಅಂದ್ರೆ ಮೈಯಾಗ ದೇವ್ ಬಂದಂಗ ಬಿದ್ದಿರ್ಬೇಕು ನಮಗ. ಹೆಂಗೈತಂದ್ರ ಬಾಳ ಅಳ್ತತ್ತ. ಅಳುತ್ನ್ಯಾಗ ಇತ್ ಹೊಡ್ಯಾಕು ಬರಂಗಿಲ್ಲ, ಇತ್ ಬಿಡಾಕು ಬರಂಗಿಲ್ಲ. ಯಾಕಂದ್ರ ಅವು ಬಾಳ ದಿವ್ಸ ಹುಟ್ಟಿತ್ ಮಗು ಜೋರಾಗಿ ಬಡಿಯಾಕ ಹೋಯ್ತಂದ್ರ ಅಲ್ಲ ಬಾಳ ದಿವ್ಸ ಹುಟ್ಟಿತ್ ಬಡಿದ್ ಬ್ಯಾಡ ಅಂತ ತಿಳ್ಕೊಂಡು ಇದನ್ನ ಪಕ್ಕದ ಮನೆ ಮುದಿಕೊಬ್ಬಕ್ಕೆ ಅಳುತ್ ನೋಡ್ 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 ಸಾಕಾಗಿ ಹೋಗಿತ್ತಂತ. ಏನ ನಿನ್ ಮಗ ಎಷ್ಟಾರ ಅಳ್ತೈತಿ, ಇದಕ್ಕೊಂದಿಟ್ಟು ಅಂಜಿಕೆ ಹಾಕೊಂಡು ಅಂದತ್ತ. ಏನ್ಯವ್ವ ಏನಾರ ಅಂಜಿಕೆ ಹಾಕೊಂಡಂತ ಈಗ ಕೇಳತ್ತ. ಏನಿಲ್ಲ, ಒಂದ್ ಹಗ್ಗ ತಗೋದೈತಿ, ಬರ ಬರ ಕಾಲ್ ಕಟ್ಟೋದೈತಿ, ಬರ ಬರ ಕೈ ಕಟ್ಟೋದೈತಿ, ಮಣಿ ಮುಂದೆ ಸೇತು ಬಾಯಿ ಇದೆ ಇದ್ದಂತ ಬಾಯಿ ಒಳಗ ಗಡಗಡಿಗೆ ಗಡಗಡ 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 ತಳದ್ ಬಿಡುದ, ಬಾಯಿ ಕೈ ಹೋಗ್ತಾರ ಅಂಜಾಕತೈತಿ, ಇನ್ನ ಅಳುದಿಲ್ಲೆವ್ವ ಅಳುದಿಲ್ಲೆವ್ವ ಆತೈತಿ, ಇನ್ನು ಸುತ್ತಾಕೈತಿ ಅಂದತ್ತ. ಅಪ್ಪ ಅನುಭವ ಒಳಗಿರುವಂತ ಮುದುಕಿ ಮುದುಕಿ ಮಾತು ಕೇಳಿ ಅವು ಹವು ಹಾರಿರು ಮಾಡೋಣ ನಡಿ ಅಂತ ತಿಳ್ಕೊಂಡ ಕಾಲ್ ಕಟ್ರು ಕೈ ಕಟ್ರು ಗಡಗಡಿ ಹಾಕ್ರು ನಿಧಾನವಾಗಿ ಬಾಯ ಬಿಟ್ಟ. ಬಾಯ ಕಡೆ ಹಾದಂಗ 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 ಹುಡುಗಿ ನಗ ಚಲೋ ಮಾಡ್ತತ್ತ. ಇನ್ನೇನು ಮುಣುಗ್ತೈತೆ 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 ಇವ್ರನ್ನವ್ರ ತಗೊಂಡೈತೆ ಹತ್ತು ಕಳ್ಳ ಬರ್ಯಾಕ ಹೆಂಗ್ ಬರ್ತೈತೆ. ಅಪ್ಪ ತೆಟ್ಟ ಹಗ್ಗ ಏನಾರ ಬಿತ್ತಂದ್ರ, ಹಗ್ಗ ಕಳಿಸ್ಕೊಂಡಿತ್ತಂದ್ರ, ಮಗು ಕೈ ಕಾಲು ಬಿಚ್ಚಿ ನೀರ್ನ್ಯಾಗ ಮುನಿತಂದ್ರ, ಅಪರೂಪ ಹುಟ್ಟಿರುವಂತ ನನ್ನ ಮಗಳ ಎಲ್ಲಾರ ಶಿವನ ಪಾದ ಸೇತಂದ್ರ ತಾಯಿಗೆ ಮುದಿಕೈತಳಂತ. ಸೋಮ್ಯಾರ ಇನ್ನೊಂದ್ರ ತಳದ್ ಬಿಡುನು, ಯಾಕಂದ್ರ ಆಕಿ ಮಗಳ ಅಲ್ಲ.
ಬಿಡಾಕೈತತ್ತ, ನೀರಿಗೆ ಹೋಗಿ ಕೈ ಹಚ್ಚುತ್ತತ್ತ, ಕೈ ಹಚ್ಚಿ ಜೋರ್ ನಗಾಕೈತತ್ತ. ಮುದುಕಿ ಅಂದತ್ತ, ನಮ್ಮ ಪ್ರಯೋಗ ನಮ್ಮ ಎಕ್ಸ್ಪೆರಿಮೆಂಟ್ ಎಲ್ಲ ಫೇಲ್ಯೂರ್ ಆತ, ಮತ್ ಮ್ಯಾಲ್ ಜಗ್ಗು ಅಂದತ್ತ. ಮತ್ ಬರ್ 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 ಇಬ್ರು ಕೂಡಿ ಮ್ಯಾಲ್ ಜಗ್ಗಿರತ್ತ. ಜಗ್ಗಿ ಹುಡುಗಿ ಕೈ ಕಾಲ ಬಿಚ್ಚಿ ಕೊಟ್ರತ್ತ. ಹುಡುಗಿ ಜೋರ್ ನಗಾಕೈತತ್ತ. ಯವ್ವ, ನೀ ಇನ್ನೊಂದಿಟ್ಟು ಹಂಗ ನಾನು ತಳದ್ ಬಿಡ್ಬೇಕಾಗಿತ್ತ. ಒಮ್ಮೆ ಮುಣ್ಸುದು ಎಬ್ಸುದು ಮುಣ್ಸುದು ಎಬ್ಸುದು ಮಾಡಿ ನಂಗೆ ಜಳಕಾರ ಆಕತ್ತವ, ನಂಗೆ ಭಾಳ ಚಂದ ಆಕತ್ತು, ನೀ ಯಾಕೆ ಮ್ಯಾಲಿನ ಮ್ಯಾಲ ತೆಗದಿ ಅಂತ ಕೇಳತ್ತ. ಇದೆಲ್ಲಿ ಹುಟ್ಟೈತತ್ತ ಮುದುಕಿ ಅಂದತ್ತ. ಹೇಳಿದ್ಲ ಶೆಟ್ಟ ಮುದುಕಿದ, ಇದೇನು ಹುಟ್ಟಿತು ಈ ನಮನಿ, ನೀ ಅಳಲಿಲ್ಲ ಯಾಕ? ಅವಾಗ ಬಾ ಚಂದ ಮಾತ, ಸಣ್ಣ ಹುಡುಗಿ ಪುಟ್ಟ ಪೂರಿ ಒಂದ್ ಮಾತು ಹೇಳಿತು. ಏನ್ ಹೇಳ್ತೈತಂದ್ರ, ನೋಡುವ, ನೀ ನನ್ನ ನೀರ್ನ್ಯಾಗ ಮುನಿಸ್ ಕೊಲ್ಲಾಕ ಸಾಧ್ಯನೇ ಇಲ್ಲ. ಯಾಕಂದ್ರ ಜಗತ್ತಿನೊಳಗ ತಾಯಿಗೆ ಜನ್ಮ ಕೊಡೋದು ಅಷ್ಟ ಗೊತ್ತೈತಿ ಹೊರತು ಕೊಲ್ಲುವುದು ಸಾಧ್ಯವೇ ಇಲ್ಲ. ಆದ್ದರಿಂದ ಜಗತ್ತಿನೊಳಗ ತಾಯಿಗಿಂತ ದೊಡ್ಡವ್ರು ಯಾರು ಇಲ್ಲ. ನನಗ್ ಗೊತ್ತಾಗ್ಯ. ಯಾಕಂದ್ರ ಸುಮಾರು ನವಮಾಸ ತುಂಬಿ ಒಂಬತ್ತು ದಿವಸ, ಒಂಬತ್ತು ತಿಂಗಳು ಒಂಬತ್ತು ದಿವಸ ತನ್ನ ಗರ್ಭವನ್ನು ಗುಡಿಯನ್ನಾಗಿ ಮಾಡಿಕೊಂಡು, ರಕ್ತವನ್ನ ಅಭಿಷೇಕವನ್ನಾಗಿ ಮಾಡಿ, ಸಣ್ಣ ಕರಳು ದೊಡ್ಡ ಕರಳವನ್ನ ಮಾಲೆಯನ್ನಾಗಿ ಮಾಡಿಕೊಂಡು ನಿತ್ಯ ನಿರಂತರವಾಗಿ ಪೂಜೆ ಮಾಡಿ ನವಮಾಸ ತುಂಬಿ ಹೆತ್ತಿರುವಂತ ನನ್ನನ್ನ ನೀ ಅಂದಾರ ಕೊಲ್ಲಕ್ ಸಾಧ್ಯತೆ? ಸಾಧ್ಯವೇ ಇಲ್ಲ. ಜಗತ್ತಿನೊಳಗೆ ದೊಡ್ಡವಳು ಯಾರಂದ್ರ ತಾಯಿ. ಇನ್ನೊಂದು ಮತ್ತ ತಾಯಿ ಹೇಳಿದ್ರೆ ತಂದೆ ಯಾಕೆ ಕೇಳಿಲ್ಲ ಅನ್ನೋರು ನೀವು. ಜಾತ್ರೆ ಅಂತ ಜಾತ್ರೆ ಒಂದ್ ತೇರ್ ನಡ್ದತ್ತ. ತೇರ್ ನೋಡಾಕ ತೇರ್ನಾಗ ಒಂದ ದೇವ್ರ ಇಟ್ಟಿದ್ರತ್ತ. ಆ ತೇರ್ ನೋಡಾಕ ಅಪ್ಪ ತನ್ನ ಮಗನ್ ಹೆಗಲ ಮ್ಯಾಲ ಕುಣಿಸ್ಕೊಂಡು ಹೊಂಟಿದ್ದತ್ತ. ಇವ್ ಹೆಗಲ ಮ್ಯಾಲ ಕೂತವ್ ನಿಮ್ಮಂತ ಭೂಪ್ ಕೇಳ್ತಿದ್ದತ್ತ, ಯಾಪ ದೇವ್ರೇಲೆ? ಏ ಅಲ್ಲಿ ನೋಡು, ಮಂದಿ ಬಾಳ ಮಂದಿ ಬಾಳ ದೊಡ್ಡ ಕಾಣವತ್ತ ದೇವ್ರ. ಅದಕ್ಕಾಗಿ ಒಬ್ಬ ಸಂತ ಮಗಳಿಗೆ ನಿಂತಿದ್ದತ್ತ. ಏನ್ ಹೇಳಿದತ್ತ? ಹುಚ್ಚ ಹುಚ್ಚ, ತೇರಿನೊಳಗ ದೇವ್ರ ಹುಡುಕಾಡತ್ತಿದಿ, ಗುಡಿ ಒಳಗ್ ದೇವ್ರ ಹುಡುಕಾಡತ್ತಿದಿ, ದೇವ್ರು ಸಿಗುದಿಲ್ಲ. ದೇವ್ರು ಎಲ್ಲಿದಾನಂದ್ರ ನೀನ್ ಹೊತ್ಕೊಂಡ್ ನಿಂತವನ ನಿಜವಾದ ದೇವರ, ಅವನೇ ತಂದೆ. ಅದಕ್ಕೆ ತಂದೆಯನ್ನ, ತಾಯಿಯನ್ನ, ಗುರುಗಳನ್ನ, ಹಿರಿಯರನ್ನ, ನಮ್ಮ ಸಂಸ್ಕೃತಿಯನ್ನ ಕಾಪಾಡ್ರಿ. ಏನಿ ಬಂದಿರಿ ಹದುರಿದ್ದೀರಿ ಅಂದರೆ ನಿಮ್ಮ ಮೈಸಿರಿ ಹಾರಿ ಹೋಗುವುದೇ, ಕುಳ್ಳಿರಿ ಅಂದರೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದರೆ ಶಿರಬಟ್ಟಿ ಒಡೆಯುವುದೇ, ಕೊಡಲಿಲ್ಲದಿದ್ದರೆ ಒಂದು ಗುಣವಿಲ್ಲದಿದ್ದರೆ ತೆರೆಗಡೆ ಮೂಗಕೋಯನ ಬಾಮಣೆ ತಂದೆ ಕೂಡಲ ಸಂಗಮ ದೇವ. ಬಂದವ್ರಿಗೆ ಬಾ ಅನ್ನೋದು, ಬಂದವ್ರಿಗೆ ಒಂದು ಚಾ ಕೊಡೋದು, ಊಟ ಹಾಕೋದು, ಉಪಚಾರ ಹಾಕೋದು, ಇಂಥ ನಾಡಿನೊಳಗೆ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಇಂತಾದ ಊರೊಳಗಿದ್ದದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಇಲ್ಲಿ ಕಲ್ತೀರಲ್ಲ ಈ ಎಂಟು ವರ್ಷದ ಒಳ್ಳೆಯ ವಿಚಾರಗಳನ್ನ ಮುಂದಿನ ತರಗತಿಗೆ ಹೋಯಿರಿ, ವಿಚಾರಗಳನ್ನು ಬೆಳೆಸ್ರಿ. ಈಗ ಗಿಡ ಆಗಿರಿ, ಏನು ಮರವಾಗಿ ಸಾಧನೆ ಮಾಡಿ ಮತ್ತೆ ನಿಮ್ಮ ಶಾಲೆಗೆ, ನಿಮ್ಮ ಊರಿಗೆ, ಜನ್ಮ ಕೊಟ್ಟ ತಂದೆ ತಾಯಿಗೆ ಹೆಸರು ತರಲಿ ಅಂತ ತಿಳ್ಕೊಂಡು ಇಂಥ ಸುಂದರವಾದಂಥ ಗಳಿಗೆ ಒಳಗೆ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಮಾಡಿಕೊಟ್ಟಿರುವಂತ ಎಲ್ಲ ಗಣ್ಯಮಾನ್ಯರಿಗೂ, ಆಲಿಸಿದಂತ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.